ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಇಂಥ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ನ ನಾನು ಮಾಡಿದ್ದು. ಬೆಂಗಳೂರಲ್ಲಿ 2 ಡೇಸಿಂದ ಮಳೆ ಬಂದು ರೋಡೆಲ್ಲ ಬ್ಲಾಕ್ ಆಗಿ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿದೆ. ನಮ್ಮ ಏರಿಯಾ ಅಂತಲ್ಲ, ಸುತ್ತಮುತ್ತ ಎಲ್ಲ ಕಡೆನೂ ಇದೇ ಥರ ಆಗಿದೆ. 9 ಗಂಟೆಗೆ ಹೋಗ್ಬೇಕು ಆಫೀಸ್ಗೆ, 9:30 ಆದರೆ ಇನ್ನೂ ಬಸ್ಸಲ್ಲೇ ಇದ್ದೆ. ಸೊ ಇದೆಲ್ಲ ಆಗದಿರೋ ಮತ್ತಂತ ಅಂದ್ಕೊಂಡು ಇಳ್ಕೊಂಡು 2 ಸ್ಟಾಪ್ವರೆಗೂ ನಡ್ಕೊಂಡು ಹೋಗಿ ಮತ್ತೆ ಅಲ್ಲಿಂದ 1 ಕಿಲೋಮೀಟರ್ ನಮ್ಮ ಆಫೀಸ್ ಕಡೆಗೆ ನಡೆದಿದ್ದಾಯಿತು. ಸೊ ಅಂಥ ಒಂದು ಪರಿಸ್ಥಿತಿ ಇವತ್ತು ನಾನು ಫೇಸ್ ಮಾಡಿದ್ದೆ. ಇದೇ ಥರ ಸಾಕಷ್ಟು ಜನ ಫೇಸ್ ಮಾಡಿರ್ತೀರ. ಆ್ಯಂಡ್ ನೀವು ಆಲ್ರೆಡಿ ರೀಲ್ಸಲ್ಲೆಲ್ಲ ನೋಡಿರ್ತಾರೆ ಎಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ಬಿಟ್ಟು ಮಳೆಯಿಂದಾಗಿ. ಅದಾದಮೇಲೆ ಬ್ರೇಕ್ಫಾಸ್ಟ್ಗೆ ಅಂತೇಳಿ ಇಡ್ಲಿ, ವಡ ಹಾಗೆ ಸ್ವೀಟ್ ಪೊಟ್ಯಾಟೋನ ತಿನ್ಕೊಂಡಿದ್ದಾಯಿತು. ಇಷ್ಟೆಲ್ಲ ಟೆನ್ಷನ್ ಆಫೀಸ್ಗೆ ಹೋಗಿದ್ದೀನಿ ಅಂದರೆ ಒಂದು ಸ್ಟ್ರಾಂಗ್ ಆಗಿ ಕಾಫಿ ಬೇಕೇ ಬೇಕು. ಸೊ ಅದನ್ನು ಕೂಡ ಕುಡ್ಕೊಂಡು ನಾನು ಫೀಲ್ಡ್ ಸೇಲ್ಸಲ್ಲಿರೋ ಕಾರಣ ನಿಮ್ಗೆ ಯಾವುದೇ ಥರ ಕೆಲಸದ ವಿಚಾರವಾಗಿ ತೋರ್ಸೋಕ್ಕಾಗೋದೇ ಇಲ್ಲ. ಸೊ ನಾನೆಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದಾಯಿತು. ಆ್ಯಂಡ್ ಊಟಕ್ಕೆ ಅಂತ ಬಂದು ಮಿಕ್ಸರು, ಟೊಮೆಟೊ ಗೊಜ್ಜು, ರೈಸ್ನ ತಿನ್ಕೊಂಡೆ. ಈ ಮೂರು ಕೂಡ ಒಳ್ಳೆ ಕಾಂಬಿನೇಷನ್, ನೀವು ಕೂಡ ಟ್ರೈ ಮಾಡಿ. ಇನ್ನೇನು ಸಾಯಂಕಾಲ ಆಗ್ತಿತ್ತು, ಮಳೆ ಬಂದಿಲ್ಲ, ಬಟ್ ಸೂರ್ಯ ಮುಳುಗ್ತಾ ಇದ್ದ. ಸೊ ಆಫೀಸಿಂದ ಹೊರಟಿದ್ದಾಯಿತು. ಮನೆ ಕಡೆಗೆ ಬರ್ಬೇಕಾದ್ರೆ ನಮ್ಮ ಮನೆ ಹತ್ರ ಸಖತ್ತಾಗಿ ಪಾನಿಪುರಿ ಮಾಡ್ತಾರೆ. ಸೊ ಅದನ್ನು ಕೂಡ ತಿನ್ಕೊಂಡು ನಾನು ಏನೇ ಅರ್ನ್ ಮಾಡಿದ್ರು ಅದು ಡೈಲಿ ಬೇಸಿಸ್ ಆಗಿರ್ಬೋದು, ಮಂತ್ಲಿ ಬೇಸಿಸ್ ಆಗಿರ್ಬೋದು, ಅದರಲ್ಲಿ ಅರ್ಧ ನನ್ನ ಪಿಗ್ಗಿ ಬ್ಯಾಂಕಿಗೆ ಹಾಕ್ತೀನಿ. ಸೊ ಅದಕ್ಕೆ ಅಮೌಂಟ್ನೆಲ್ಲ ವಿಡ್ರಾ ಮಾಡಿಕೊಂಡು ಮನೆ ಕಡೆಗೆ ಬಂದು ಆ್ಯಂಡ್ ನಾನು ಕೂಡ ಫ್ರೆಶ್ ಅಪ್ ಎಲ್ಲ ಆಗಿದ್ದಾಯಿತು. ನಾನು ಸ್ಕಿನ್ ಕೇರ್ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಯಾವುದೇ ಥರ ಪಾತ್ರೆ ತೊಳೆದಿರಲಿಲ್ಲ ಆಯಿತಾ, ಬೇಗ ಬೇಗ ಎಲ್ಲನೂ ವಾಶ್ ಮಾಡಿ ಹಾಕಿ ಊಟಕ್ಕೆ ಅಂತ ಬಂದು 2 ಬನಾನಾನ ತಿನ್ಕೊಂಡೆ. ಹಾಗೆ ನೈಕಾಯಿಂದ ಕೆಲವೊಂದು ಪಾರ್ಸಲ್ನ ಆರ್ಡರ್ ಮಾಡಿದ್ದೆ ಆಲ್ಮೋಸ್ಟ್ 1 ವೀಕ್ ಬಿಫೋರ್. ಸೊ ಅದೆಲ್ಲನೂ ಬಂದಿದ್ದಾಯಿತು. ಲಾಂಗ್ ವಿಡಿಯೋದಲ್ಲಿ ನಾವು ಪೋಸ್ಟ್ ಮಾಡಿದ್ದೀನಿ, ಚೆಕ್ಔಟ್ ಮಾಡಿ. ಆ್ಯಂಡ್ ಆ್ಯಸ್ ಯೂಶುವಲ್ ಮಲ್ಕೊಳ್ಳೋ ಮುಂಚೆ ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೆಯೋದು ನನಗೆ ಅಭ್ಯಾಸ. ಇಷ್ಟೇ ಇವತ್ತಿನ ವಿಚಾರ. ಬಾಯ್ ನಿಮ್ಮೆಲ್ರಿಗೂ.